Hi, good morning everyone. ಹೇಗಿದ್ದೀರಾ ನೀವೆಲ್ಲರೂ? ನಾವಿವತ್ತು ನೇಪಾಳದ ಪೊಕಾರದಲ್ಲಿರುವ ಬ್ಯಾಟ್ ಕೇವ್ ಅಂದರೆ ಬಾವಲಿಗಳು ಇರುವಂತಹ ಗುಹೆಯನ್ನು ನೋಡ್ಕೊಂಡು ಬರುವ. ನೇಪಾಳದಲ್ಲಿ ಈ ಗುಹೆಯನ್ನು ಚಮೇರೋ ಗುಫಾ ಎಂದು ಕರೀತಾರೆ. ಈ ಗುಹೆ ಸುಮಾರು 150 ಮೀಟರ್ ಉದ್ದ ಇದ್ದು, ಈ ಗುಹೆ ಒಳಗೆ ಯಾವುದೇ ಒಂದು ಬೆಳಕಿನ ವ್ಯವಸ್ಥೆ ಇಲ್ಲ. ಈ ಗುಹೆಯ ಪ್ರವೇಶ ದರ ವಿದೇಶಿಯರಿಗೆ ಒಬ್ಬರಿಗೆ 100 ರೂಪಾಯಿ ಆಗಿರ್ತದೆ. ನೋಡಿದ್ರಲ್ಲ, ಪೊಕೋರಾದಲ್ಲಿರುವಂತಹ ಬ್ಯಾಟ್ ಕೇವ್ ನೋಡಲಿಕ್ಕೆ ಈ ರೀತಿಯಾಗಿದೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching.